ಹದಿಮೂರು ಅರವತ್ನಾಲ್ಕು. ದಳದಲ್ಲಿ ಚಾನ್ಸಲರ್ ನಲ್ಲೂರು ಪಟವಳಿ ಶಿವಪ್ರಸಾದ್.
ಕಂಬಳದಾಗೆ ಈ ಹೆಣ್ಣು ಒಳ್ಳೆ ಫೇಮಸ್ ಇತ್ತು.
ಹಗ್ಗ ಹಿರಿಯ ವಿಭಾಗದ ಕೋಣಗಳು. ಪುಷಾರಿ ಅವರ ಕೋಣಗಳು. ಬೈಂದೂರು ಸಸಿತ್ಲು ವೆಂಕಟ ಪೂಜಾರಿ ಅವರ.
ಎಷ್ಟು ಎಷ್ಟು ಜೊತೆ ಕಂಬಳ?
ಇದ್ರು ಕೂಡ ಅನುಭವ ಅನ್ನೋದು ಜೊತೆ ಹೊಸದಾಗಿ ಕಟ್ಟಿದ್ರು ಕೂಡ ಈ ರೀತಿಯ ತಾಪ.
ಆ ಜಾಗದಾಗೆ ಕಂಬಳ ನಡೀತಿದ್ದ ಹದಿನೇಳರಿಂದ ಇಪ್ಪತ್ತರ ತನಕ ಇತ್ತು. ಹಾಯ್ ಎಲ್ಲ ನಮಸ್ಕಾರ, ಮಾತನಾಡಿಗೆ ಸ್ವಾಗತ ಸುಸ್ವಾಗತ. ಇವತ್ತು ಫಸ್ಟ್ ಟೈಮ್ ರಿಯಲ್ ಕಂಬಳ ಕಾಣ್ತಿದ್ದ. ಅಂದರೆ ಇಷ್ಟಂಗ ಎಲ್ಲ ವೀಡ್ದಾಗ ಕಾಣ್ತಿದ್ದೆ, ಮತ್ತು ರಿಯಲ್ ಕಾಣ್ತಿದ್ದೆ. ಕಾಂಬ ಹಬ್ಬನಿ ಕಾಂಬ, let's go. ಇದಂತೂ ಕೂಡ ಜಸ್ಟ್ ಈಗ ಪ್ರಾಕ್ಟೀಸ್ ಮ್ಯಾಚ್ ಪ್ರಾಕ್ಟೀಸ್ ಅಲ್ದಿದೆ.
ಎಂತ ಗೊತ್ತಿಲ್ಲ ಮಾರ್ರೆ, ಆಗ ಆಗ ಪ್ರಾಕ್ಟೀಸ್ ಅಂದಿದ್ದಾರೆ.
ಹೌದಾ?
ನಮ್ಮ ಮ್ಯಾಚ್ ಸ್ಟಾರ್ಟ್ ಅಪ್ಪತ್ತು ಎರಡೆರಡು ಬಿಡುತ್ತೆ ಅಂತಿದ್ದೀರಪ್ಪ, ಎರಡು ಬಿಡುತ್ತೆ ಅಂದ್ರು.
ಹಾಂ, ಡಬಲ್ ಬಿಡು ಸ್ಟಾರ್ಟ್ ಆಗೋದಿ. ಇದೀಗ ಸಿಂಗಲ್ ಆಗಿತ್ತು.
ಕೊಪ್ಪಳ ಹದಿಮೂರು ಅರವತ್ನಾಲ್ಕು.
ಬಂತು ಬಂತು
ಒಂದನೇ ನಂಬರಿನ ಹಗ್ಗ ಕಿರಿಯ ವಿಭಾಗದ ಕೋಣಗಳು ಹನ್ನೆರಡು ಐವತ್ತು.
ಬಂತು ಸ್ಪೀಡ. ಅದು ಬಿಟ್ಟು ಹೊತ್ತೆ ಕಂಡ್ರೆ ಅವ್ರು ಹಿಡ್ದು. ಇವ ಎಷ್ಟು ಬೇಗ ಬಂತು ಮಾರ್ರೆ.
ಉಳ್ಳೂರು ಕಂದಾವರ ಹದಿನಾಲ್ಕು ಹದಿನಾಲ್ಕು.
ಎಷ್ಟು ಸಣ್ಣದಲ್ಲ ಕಡೆ.
ದಳದಲ್ಲಿ ಚಾನ್ಸಲರ್ ನಲ್ಲೂರು ಪಟವಳಿ ಶಿವಪ್ರಸಾದ್ ನಿಲಯ ಅನಿಕಾ ದಿನೇಶ್ ಭಂಡಾರಿ ಅವರನ್ನ ಕೋಣಗಳು ಹನ್ನೆರಡು. ಮಾಸ್ತಿಯಮ್ಮ ಮಾಸ್ತಿಕಟ್ಟೆ ಕುಂದಬಾರಂದಾಡಿ ಕುಮಾರಿ ಸ್ವಾತಿಯವರ ಹಗ್ಗ ಕಿರಿಯ ವಿಭಾಗದ ಕೋಣಗಳು. ಓ ಹಳೆಯಂಗಡಿ ಕೊಪ್ಪಳ ನಂದಗೋಕುಲ ಕೃತಿ ಕೃಷ್ಣ ಪೂಜಾರಿ ಅವರ ಹಗ್ಗ ಹಿರಿಯ ವಿಭಾಗದ ಚಾನ್ಸಿನ ಕೋಣಗಳು.
ಇವರು ಫೇಮಸ್.
ಹಳೆಯಂಗಡಿ ಕೊಪ್ಪಳ ನಂದಗೋಕುಲ ಕೃತಿ ಕೃಷ್ಣ ಪೂಜಾರನ ಬಲ್ಲ ಮಲ್ಲ ಚಾನ್ಸ್ ದೇರ್ಲು ಹದಿನಾಲ್ಕು ನಲವತ್ತ ನಾಲ್ಕು. ತಡ ಮಲ್ತನಾಥ್ ಬೊಕ್ಕ ಈ ಕಡೆ ಬರ್ರ ಪೂಜಿ.
ಕಂಬಳದಾಗೆ ಈ ಹೆಣ್ಣು ಒಳ್ಳೆ ಫೇಮಸ್ ಇತ್ತು. ಒಂದು ಬಿಟ್ರು.
ಪಟ್ಟಣ ಎ ಹನ್ನೆರಡು.
ಇದು ಅಂತ ಕೂಡ ಬಿಸ್ಟ್ ಏನು
ಮಿಜಾರು ಪ್ರಸಾದ್ ನಿಲಯ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟನ ಬಲದ ಮಲ್ಲ ಚಾನ್ಸರ್ಲು ಮಿಜಾರು ಪ್ರಸಾದ್ ನಿಲಯ ಶಕ್ತಿ ಪ್ರಸಾದ್ ಶೆಟ್ಟಿ ಅವರ ಹಗ್ಗ ಹಿರಿಯ ವಿಭಾಗದ ಕೋಣಗಳು. ಹನ್ನೆರಡು ಮೂವತ್ತ ಎಂಟು. ಉಡುಪಿ ಬ್ರಹ್ಮಗಿರಿ ಪ್ರಥಮ್ ಗಣನಾಥ ಹೆಗಡೆಯನ್ನ ಬಲದಲ್ಲಿ ಒಂದನೇ ನಂಬರ್ದ ಚಾನ್ಸರ್ಲು. ಹದಿಮೂರು ಹನ್ನೆರಡು.
ಇಲ್ಲ ಗುರು, ಇಲ್ಲ, ಇದೊಂದು ಯುದ್ಧಕ್ಕೆ ಲೈಕ್ ಐತ್ ಮಾರ್ರೆ.
ನಂದಳಿಕೆ ಶ್ರೀಕಾಂತ್ ಭಟ್ರನ್ನ ಬಲದ ಬಲಗಡೆ ನಂಬರ್ದ ಚಾನ್ಸರ್ಲು ನಂದಳಿಕೆ ನಂದಳಿಕೆ ಬಿ. ಹನ್ನೆರಡು ಅರವತ್ತ ಆರು. ಈ ಒಂಜಿ ಜೊತೆಯಲ್ಲೂ ಬತ್ತನ ಬಿತ್ತೆ.
ಎಳ್ಕೊಂಡು ಹೊಡಿಯುತ್ತಲ್ಲ
ಹಲೋ, ನಾನು ನಿಲ್ಲಿಸಿ ಒಂದು ಜೊತೆ ಬರಬೇಕು ಅಂತ ಹೇಳಿದೆ.
ಕಾಂತಾರದ ಬಂದಿದೆ ಗಿಡ.
ಅದಲ್ಲ, ಅದು
ಹೌದು, ಅದೇ ಅಲ್ದ ಗಿಡ ಅದೇ
ಹಲೋ, ಆ
ಕಾಂತಳಿಕೆ.
ಹೌದು, ಅದು ಹಂಗಿದೆ, ಅದು ಮುಂದೋಯ್ತು ಅದಕ್ಕೆ
ಆ ಆ ವಾ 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 ಆ ವಾ ವಾ ವಾ.
ಓಡಿಸ್ತೀರಿ ಅಂತ
ಇಲ್ಲೇ ಓಡಿಸ್ಲಿ ಇಲ್ಲೇ.
ಮತ್ತೆ ಅದು ನಿಂತದೆ ಅದಕ್ಕೆ.
ಹಾಗೂ ಅಡ್ಡಹರಿಗೆ ವಿಭಾಗದ ಕೋಣಗಳು ಕರೆಗೆ ಇಳೀತಾ ಇವೆ.
ಇದೇ ಅಲ್ದ
ಅದನ್ನು ಹಿಡಿ
ಸುರೂತ ವರ್ಷದ
ಇದೇ ಅಲ್ದ ತಪ್ಪಿ ಓಡಿ.
ಬೇಕಲ್ಲ ಮಾರ.
ಬೈಂದೂರದ ಕೋಟಿ ಚೆನ್ನೈ ಜೋಡುಕರ ಕಂಬಳಗೆ ಕನಪಲಾಯಂಜನೆ ಅಡ್ಡಬಲಾಯದಲ್ಲನಕ್ಕೂ
ಹೌದಾ? ಇದೇ ತಪ್ಪಿ ಬಂದ
ಹೇಳೋದು ಮಾಡಿ.
ಕರೆಗೆ ಜತ್ತೊಂದುಳ್ಳೇರು.
ಮದ ಬಂದಿತ್ತು.
ಶ್ರೀರಾಮ ಚೈತ್ರ ಪರಮೇಶ್ವರ ಭಟ್ರನ ಕನಪಲಾಯದವರು ಭಟ್ಕಳ
ಇಲ್ಲಿ ಬ್ರ್ಯಾಂಡ್ ಬ್ರ್ಯಾಂಡ್ ಅಂಬಾಸಿಡರ್
ಭಟ್ಕಳ ಪಾಂಡು ಆ ಕೋಣೆಗಳನ್ನು ಓಡಿಸುವವರು.
ಕಾಂತಾರದ ಕೋಣ,
ಇದೆ ಅಂತ ಬೇರೆ
ಕಾಂತಾರದ ಇವ್ರ ಮನೆ ತಕೋದ,
ಇದ್ದ
ಇವ್ರದ್ದು ಮನೆ ತಕೋದ್ ಮಾರ್ರೆ.
ಉಡುಪಿ ಬ್ರಹ್ಮಗಿರಿ ಪ್ರಥಮ್ ಗಣನಾಥ ಹೆಗಡೆಯನ್ನ ಬಲದಲ್ಲಿಯ ರಡ ನಂಬರ್ದ ಚಾನ್ಸಲ್ಲೂ ಉಡುಪಿ ಬ್ರಹ್ಮಗಿರಿ ಪಿ. ಹದಿನಾಲ್ಕು ಅರವತ್ತ ಎಂಟು. ಅಣ್ಣ ಕನಪಲಾದ ನೀರು ತುಪ್ಪನಕ್ಳು ನಿಶಾನಿ ದರಿಪೋಡು ಕನಪಲಾದ ನೀರು ತುಪ್ಪನಕ್ಳು ಕನೆಯಲ್ಲಿಗೆ ನೀರು ನೋಡ್ಲಿಕ್ಕೆ ಘಟಾನುಘಟಿ ತೀರ್ಪುಗಾರರು.
ಹೇಳೋದು ಮಾತಿಗೆ ಅಂತಿಲ್ಲ ಅಂತ ಮಾರ. ಯಪ್ಪ.
ಕೋಟ ಶ್ರೀನಿವಾಸ ಪೂಜಾರಿ ಅವರು ಈ ಕಂಬಳದ ವೀಕ್ಷಣೆಯನ್ನ ಮಾಡಿ ಈಗ ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ಈ ಕಂಬಳವನ್ನ ಉದ್ದೇಶಿಸಿ ಎರಡು ಮಾತಾಡಬೇಕು ಅಂತೇಳಿ ಅವರಿಗೆ ಅವರಲ್ಲಿ ನಾವೆಲ್ಲ ವಿನಂತಿಸ್ಕೊಳ್ತಾ ಇದ್ದೇವೆ. ಬೈಂದೂರು ಸಸಿತ್ಲು ವೆಂಕಟ ಪೂಜಾರಿ ಅವರ ಕೋಣಗಳು, ಬೈಂದೂರು ಸಸಿತ್ಲು ವೆಂಕಟ ಪೂಜಾರಿ ಅವರ ಕೋಣಗಳು ಈ ಬೈಂದೂರು ಭಾಗದ ಸಾಂಪ್ರದಾಯಿಕ ಕಂಬಳದಲ್ಲಿ ಅಧ್ಯಕ್ಷರಾಗಿದ್ದುಕೊಂಡು ನಮ್ಮ ಹೋರಾಟದ ಕಾಲದಲ್ಲಿ ಕೂಡ ನಮ್ಮ ಜೊತೆಯಾಗಿದ್ದವರು ಬೈಂದೂರು ವೆಂಕಟ ಪೂಜಾರಿ ಅವರು.
ಅಂತ ನನಗೆ ಭಾರಿ ಸಂತೋಷ, ಸಮಾಧಾನ, ಹೆಮ್ಮೆ, ಅಭಿಮಾನ. ಆ ಕಾರಣಕ್ಕೆ ಇವತ್ತು ಬಂದಿತ್ತು ಅಂತ ಕೇಳಿದ್ರೆ ಈಗಾಗಲೇ ನೂರ ಅರವತ್ತು ಜೊತೆ ಬಂದಿದೆ.
ತಗ್ಗರ್ಸೆ ನೀಲಕಂಠ ಹೂದಾರರ ಕೋಣಗಳು ಕರೆಗೆ ಇಳಿತಾ ಇವೆ. ಈ ವರ್ಷದ ಅಡ್ಡಾಲಗಿ ವಿಭಾಗದಲ್ಲಿ ಅತ್ಯಂತ ಹೆಚ್ಚು ಬಹುಮಾನ ಪಡೆದ ಕೋಣಗಳು. ಈ ಭಾಗದಲ್ಲಿ ನೀಲಕಂಠ ಹೂದಾರರು ಹಲವು ಬಹುಮಾನಗಳನ್ನು ಪಡೆದಂತಹ ಕೋಣಗಳ ಯಜಮಾನರು. ಕಂಪಿನ್ ರವಿರಾಜ್ ಶೆಟ್ಟರ ಕೋಣಗಳು ಕರೆಗೆ ಇಳಿತಾ ಇವೆ. ಅಡ್ಡಾಲಗಿ ವಿಭಾಗದಲ್ಲಿ ನೇರಳಕಟ್ಟೆ ಕೊಡ್ಲಾಡಿ ಅಡ್ವಿನ್ ರವಿರಾಜ್ ಶೆಟ್ಟರ ಕೋಣಗಳು ಕರೆಗೆ ಇಳಿತಾ ಇವೆ. ಉಳ್ಳೂರು ಕಂದವರ ಗಣೇಶ್ ಆ ಕೋಣಗಳನ್ನ ಓಡಿಸುವಂತಹ ಓಟಗಾರ.
ಇಪ್ಪತ್ತೇನಾದ್ರು
ಸ್ವಲ್ಪ
ಬೋಂಬಳ್ಳಿ ಯಾರ ಬೂರ್ಯಾರ
ಬೋಮಳಿ ಶ್ರೀರಾಮ್ ಚೈತ್ರ ಪರಮೇಶ್ವರ ಕೋಣಗಳು. ಬೋಳಂಬಳ್ಳಿ ಶ್ರೀರಾಮ್ ಚೈತ್ರ ಪರಮೇಶ್ವರ ಕೋಣಗಳು.
ಕೊಡ್ಬಿಡಿ, ಇನ್ನೊಂದು ಮಾತಾಡಿ ಎರಡು ಹೌದಾ? ನಾವು ಒಂದು ಕೊಡ್ಬಿಡಿ ಮಾಡ್ಕೊಂತಿದ್ನಿ, ಇನ್ನೊಂದು ಬರ್ತಂತ.
ಬನ್ನಿ.
ಹೆಂಗೆ ಹಿಡ್ಕೋತು ಬಿಟ್ಟರು ಓಡುತ್ತಾರೆ. ಹೋಗ ಹಂಗ. ಓ ಇದು ಮೇಲೆ ಇದ್ದಿದ್ದು.
ಹಲವು ಜನರಿಗೆ ಕಂಬಳ ಖುಷಿ ಕೊಟ್ಟಿದೆ.
ಅಂತಂದ್ರೆ ಅಂತ ನಮ್ಗೆ ಗೊತ್ತು ಹೋಯ್ತು.
ಕಿರಿಮಂಜೇಶ್ವರ ಕಿರಿಮಂಜೇಶ್ವರ ಆ ತೆಕ್ಕಟ್ಟೆ ಮೇಲ್ಗುಡ್ಡೆ ಆನಂದ ದೇವರಿಗೆ ಅಡ್ಡಾಳಿಗೆ ಕೋಣಗಳು ಕರೆಗೆ ಇರ್ತವೆ. ಒಂದು ಸಂದರ್ಭ, ಒಂದು ಎಂಟು ವರ್ಷಗಳ ಹಿಂದೆ ಜಿಲ್ಲೆಯ ಎಲ್ಲ ಕಂಬಳಗಳು ಕೂಡ ಅಡ್ಡಾಳಿಗೆ ವಿಭಾಗದಲ್ಲಿ ಶೆಟ್ಟಿಯವರ ಕೋಣಗಳು. ಬಾರ್ಕೂರು ಬಾರ್ಕೂರು ಓ ಆ ದೇಲಂಪಾಡಿ ಮೈಯಾಲ ಉಮೇಶ್ ಸುವರ್ಣರ್ನ ಬಂದ ಎಲ್ಲಿರು ದೇಲಂಪಾಡಿ ಮೈಯಾಲ ಉಮೇಶ್ ಸುವರ್ಣರವರ ಜೂನಿಯರ್ ವಿಭಾಗದ ಕೋಣಗಳು ಹದಿನೈದು ಇಪ್ಪತ್ತೈದು ಒನ್ ಫೈವ್ ಟೂ ಫೈವ್. ಪೂಜಾರಿ ಅವರ ಕೋಣಗಳು ಕರೆಗೆ ಇಳಿತಾವೆ.
ಓ
ಸಾಲು ನಾಲ್ಕು ಜೊತೆ ಒಟ್ಟೆ ಗಿಡ ಬಣಗಿಲ್ಲ, ಬತ್ತಲಿಗೆ ನ್ಯಾರ ಕೊಡೊಂದು ಬಟ್ಟೆ ಗಿಡ ಕೊಡ್ಲಿ. ರವಿರಾಜ್ ಶೆಟ್ಟರ ಕೋಣಗಳು ಪಾಟೀಲ ಹೊಸಮನೆ ರವಿರಾಜ್ ಶೆಟ್ಟರ ಕೋಣಗಳು ಕರೆಗೆ ಇಳಿತಾ ಇವೆ. ಈ ವರ್ಷದ ಜಿಲ್ಲೆಯ ಕಂಬಳಗಳಲ್ಲಿ ಅತ್ಯಂತ ಹೆಚ್ಚು ಬಹುಮಾನಗಳನ್ನು ಪಡೆದಂತಹ ಕೋಣಗಳು. ನೇರಳಕಟ್ಟೆ ಕೊಡ್ಲಾಡಿ ಅರ್ಜುನ್ ರವಿರಾಜ್ ಶೆಟ್ಟರ ಕೋಣಗಳು. ನೇರಳಕಟ್ಟೆ ಕೊಡ್ಲಾಡಿ ಅರ್ಜುನ್ ರವಿರಾಜ್ ಶೆಟ್ಟಿ ಅವರ ಕೋಣಗಳು.
ಎಂತ ಕೂಡ
ಅಶೋಕ್ ಶೆಟ್ಟಿ ಉದ್ಯಮಿ ಬಿಜೂರು ಈ ಕಾರ್ಯಕ್ರಮದ.
ಏಳು ಕೊಟ್ಟೆ ಇನ್ನು ಒಂದರ ಬಿಸ್ಟಾಡತ್ತೆ
ರಾಮಸ್ವಾಮಿ ಕೋಣಗಳು. ಎಡ್ಡೋಡಿ ಕಾನ ರಾಮಸ್ವಾಮರ ಕೋಣಗಳು. ಹಾ ಇಡಿ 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 ಸೈಡ್ ಸೈಡ್ ಹೋಗ್ಬೇಕಣ್ಣ, ಕೋಣದ ಎದುರುಗಡೆ ಹೋಗ್ಬಾರ್ದು.
ಎಲ್ಲ ಹಾರ ಆಗ ಬಂತ ಇದ್ರೆ ಡ್ಯಾಶ್ ಆತಿ
ಮೊಳಬೈಲು ಕಿರಿಮಂಜೇಶ್ವರ ದಿವಂಗತ ತುಕ್ರ ಪೂಜಾರಿ ಅವರ ಮನೆ ಕೋಣಗಳು.
ವಾರತ್ತಿ ವಾರ
ಸೈಡ್ ನೀವಿಲ್ಲಿ ನಿಂತು ತುಂಬಾ ಕಷ್ಟ ಆಗುತ್ತೆ ಅಣ್ಣ. ಸೈಡ್ ಹೋಗಿ, ಸೈಡ್ ಸೈಡ್ ಇಡಿ. ಈಚೆ ಕೋಣವನ್ನು ಫಸ್ಟ್ ಹಿಡಿಯೋಣ. ಹಾ ಬಾರಿ ವರ್ಷ ಸರ್ವಿಸ್ ಆಗಿಲ್ಲ. ಎಷ್ಟೇ ಸರ್ವಿಸ್ ಇದ್ರು ಕೂಡ ಅನುಭವ ಅನ್ನೋದು ಜೊತೆ ಹೊಸದಾಗಿ ಕಟ್ಟಿದ್ರು ಕೂಡ ಈ ರೀತಿಯ ತಾಪತ್ರಗಳಾಗ್ತವೆ.
ವಾರ್ತಿ
ಏಯ್ ಹಾ ಬರ್ರಿ ಅಲ್ಲಿಗೆ ಅಲ್ಲಿಗೆ ಒಮ್ಮೆ ಓಡಿಸ್ಕೊಂಡು ಹೋಗಿ, ಏನಾಗಿಲ್ಲ ಗರ್ವಕ್ಕೆ. ಆ ಕೋಣ ಒಂದು ಸೈಡಲ್ಲಿ ಇಡೋಣ, ಇಡಿ. ಎದುರುಗಡೆ ಹೋಗಿರೋಲ್ಲ, ಸೈಡಲ್ಲಿ ಇಡಬೇಕು ಕೋಣನ ಯಾವತ್ತು ಕೂಡ.
ಅಯ್ಯ
ಅವ್ರಿಗೆ ಅಭ್ಯಾಸ ಇಲ್ಲ ಹಿಡಿದು
ಈಗ ಒಂದು ತಾಂಗ್ ಬಲ್ಬ ಐತವೆ, ಸೈಡ್ ತಾಂಗ್ ಬಲ್ಲ ಐತೆ, ಇಳಿಲಿಕ್ಕೆ ಅದು ಈಸಿ ಆಗುತ್ತೆ.
ಬೇರೆ ಬೇರೆ ಹಿಡಿದು ಗಾಡಿ ಬೇರೆ ಗ್ರೂಪ್ ಇಲ್ಲ.
ಹಾ
ಅವ್ರ ಗ್ರೂಪ್ ಗಾಡಿಯಲ್ಲಿದ್ರೆ
ನೋಡಿ, ಈಗ ಕೋಣ ಬಂತು, ನಿಮ್ಗೆ ಗೊತ್ತಾಗ್ಲಿಲ್ಲ.
ಅದಕ್ಕೆ ಅವರು ಆರೆಂಜ್ ಕಲರ್ ಶರ್ಟ್ ಹಾಕೊಂಡಿದ್ರು ಅವರು
ಒಂದ್ ಒಂಚೂರು ಬಿಡೋಲ್ಲ, ಒಂಚೂರು ಬಿಡೋಲ್ಲ, ನೇರ್ತೆ ನೇರವರೆಗೆ ಒಂದು ವಾಲಂಟಿಯರ್ ಇರಲಿಲ್ಲ, ವಾಲಂಟಿಯರ್ ವಾಲಂಟಿಯರ್ ಬನ್ನಿ ಬನ್ನಿ.
ಅವರು
ಈ ಗ್ರೂಪ್ ಯಾರ್ದು ಈಗ?
ಇದ್ರ ಹಿಂದ್ಗಡೆ,
ಇತ್ತಲ್ಲ ಗ್ರೀನ್ ಕಲರ್
ಕೆಂಪ ಗ್ರೀನ್ ಆಡ್ದ
ಇದ್ರ ಹಿಂದ್ಗಡೆ, ಎಲ್ ಇ ಡಿ ಹಿಂದ್ಗಡೆ ಹೋಗಿ, ಇಲ್ಲಿ ಹೋಗ್ಬೇಕು.
ಗಟ್ಟಿ ಹಿಡೀರಿ, ಗಟ್ಟಿ ಹಿಡೀರಿ.
ಹೇಳೋದಕ್ಕೆ ಅಂತೀನಿ, ಅದು ಸುಮ್ಮನೆ ಎಳ್ಕೊ ಬರ್ತೀನಿ. ಎಲ್ಲ ತುಂಡು ಮಾಡಿ ಬಿಸಾಡ್ತೆ ಮಂಗಿದ್ದು.
ಒಂದು ಹೊಸ ಜೊತೆ ಹಾಕ್ದಂಗ ಹಂಗಾಗತ್ತೆ. ಒಬ್ರಿಗೊಬ್ರು ಪರಿಚಯ ಇಲ್ಲದವರು ಮುಗುಲ್ ನಗುದು ಅಸಹಜ. ಇದು ಹಂಗೆ ಇನ್ನೊಂದ್ ಸಲಕ್ಕೆ ಸರಿಯಾಗತ್ತೆ.
ಪಟಾಕಿ ಹೊಡೆದು ಹೆದರುದಿಲ್ಲ ಅದೆಲ್ಲ.
ಬೈಂದೂರು ಸಸಿ
ಇಲ್ಲ ಹೊಸ್ಮನೆ ರವಿರಾಜ್ ಶೆಟ್ಟರ್ ಕೋಣಗಳು, ಪಾಟೀಲ ಹೊಸ್ಮನೆ ರವಿರಾಜ್ ಶೆಟ್ಟರ್ ಕೋಣಗಳು.
ಆಟೋ
ಬಾಕರು ಬಾಕರು ಶಾಂತರಾಮ್ ಶೆಟ್ಟರ್ ಕೋಣಗಳು. ಹಲೋ, ಇದು ಇದು
ಒಂದು ಬಂತ ಅದು ಒಂದು
ಬೈಂದೂರು ಸಸಿತ್ಲು ವೆಂಕಟ ಪೂಜಾರಿ ಅವರ ಕೋಣಗಳು. ಬೈಂದೂರು ಸಸಿತ್ಲು ಪಡ್ಯಾರ ಮನೆ ಅಜಿತ್ ಇರ್ಲಿಲ್ಲ.
ಬೈಂದು
ಬೋಳಂಬಳ್ಳಿ ಶ್ರೀರಾಮ್ ಚೈತ್ರ ಪರಮೇಶ್ವರ ಭಟ್ರ ಕೋಣಗಳು.
ಸ್ವಾಗತವನ್ನು ಕೋರ್ತಾ ಇದ್ದೇವೆ.
ಬೋಳಂಬಳ್ಳಿ ಶ್ರೀರಾಮ್ ಚೈತ್ರ ಪರಮೇಶ್ವರ ಭಟ್ರ ಕೋಣಗಳು. ಓ
ಅದೇ ಸಣ್ಣ
ಬರಡೆ
ಅದೇ ಸಣ್ಣದು.
ಅಲ್ಲ, ಈ ಕಬ್ಬಣದ ಗೇಟ್ ನೀನು ಸ್ವಲ್ಪ ಹಿಂದಕ್ಕೆ ಸರಿತೀರಾ?
ಹೌದಾ? ಎಲ್ಲ ಪ್ರಾಕ್ಟೀಸ್
ಅಲ್ಲಿ ಹಾಯ್, ಸ್ವಲ್ಪ ಹಿಂದಕ್ಕೆ ಸರಿ.
ಕೊಚ್ಚುತ್ತೇನು
ಆ ಮೂಲ್ಕಿ ಅಂಗರ ಗುಡ್ಡೆ ಸಂಸು ಸಾಹೇಬರ ಕೋಣಗಳು.
ನೀರಲ್ಲ ಆ ಸೈಡ್ ಕಲ್ಲಿಗೆ ಹೊಡ್ತಾನ.
ಆಡಳಿತ ಮುಕ್ತೇಶ್ವರರಾಗಿರುವಂತ ಬೈಂದೂರು ಬಾಬು ದೇವರು.
ನಿಟೇರಿ ಕಾನ ರಾಮಸ್ವಾಮರ ಕೋಣಗಳು. ನಿಟೇರಿ ಕಾನ. ನಿಶಾನಿಯ ಸ್ಪರ್ಧೆ ಅಂತ ಹೇಳಿದ್ರೆ ಭಾಗವಹಿಸಿದ ಏಳೂ ಜೊತೆ ಕೋಣಗಳಿಗೂ ಬಹುಮಾನ ಪಡುವಂತಹ ಸಾಸ್ತಾನ ಪಾಂಡೇಶ್ವರ ಗಣೇಶ್ ಪೂಜಾರಿ ಅವರ ಕೋಣಗಳು.
ಇದು ಈ ಬದಿಗೆ ಬರ್ತದ.
ನಮಂಚಿಲ ಕಂಬಳ ಕೋರ್ನೊಂದು ಬಣ್ಣು ಕಂ ಕಣ್ ಕಂಡ ಮುಟ್ಟನೆ ಕೋಟಿಕ್ಕರೆ ಬೈಂದೂರು ದುರ್ಗಾ ಫ್ರೆಂಡ್ಸ್ ಸಮ್ಮ ಪ್ರಸಿದ್ಧ ದೇವರಿಗೆ ಏರ್ಲೆಗ್ ಚೆನ್ನೈಕರೆ ಮುಳ್ಪೆರ ಗಿಲ್ಬರ್ಟ್ ಡಿಸೆಂಬರ್ ಏರ್ಲೆಗ್.
ಸಮಿತಿನ ಮಾಜಿ ಸದಸ್ಯರಾಗಿರುವಂತಹ ಪ್ರೆಸಿಡೆಂಟ್ ದೀಪಕ್ ಶೆಟ್ಟಿ ಅವರು ಕೂಡ ಅತ್ಯಂತ ಪ್ರೀತಿಯಿಂದ ಈ ಮಾತನ್ನು ಸ್ವಾಗತಿಸ್ಕೊಳ್ತಾ ಇದ್ದೇವೆ.
ಚೆನ್ನೈ ಕರೆತ್ತ ಚೆನ್ನೈ ಕರೆತ್ತ ಮುಳ್ಪೆರ ಗಿಲ್ಬರ್ಟ್ ಡಿಸೆಂಬರ್ ಹದಿಮೂರು ಐವತ್ತು ಹದಿನೆಂಟು ಎಪ್ಪತ್ತು.
ಕಂಬಳದ ಕ್ಷೇತ್ರಕ್ಕೆ.
ಜೋಡುಕರೆ ಕಂಬಳೋತ್ಸವದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ಈ ಕ್ಷೇತ್ರದ ಮಾಜಿ ಶಾಸಕರು, ಕುಂದೂರು ದೇವಸ್ಥಾನದ
ಒಳಬೈಲು ಕೋರಿಮಂಜೇಶ್ವರ ಹಾ ದಿವಂಗತ ತುಕ್ಕ ಪೂಜಾರಿಗಳ ಮನೆ ಕೋಣಗಳು.
ಮಾಜಿ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾದ ಬಿ ಎಂ ಇದ್ದದನ್ನ ನಾನು ಕಂಡಿದ್ದೇನೆ. ದೀಪಕ್ ಕುಮಾರ್ ಶೆಟ್ಟರ್ ಹತ್ರ ನಾನು ಇಪ್ಪತ್ತೈದು ದಿನಗಳ ಕಾಲ ಈ ಕಂಬಳದ ಡೇಟ್ ಫಿಕ್ಸ್ ಆದ್ಮೇಲೆ ಆ ಮನುಷ್ಯ ಒಂದಿನ ಇದ್ರ ಮಾಡಲಿಲ್ಲ ಅಂತ ಕಾಣುತ್ತೆ.
ಬೋಂಬಳ್ಳಿ ಶ್ರೀರಾಮ್ ಚೈತ್ರ ಪರಮೇಶ್ವರ ಭಟ್ರ ಕೋಣಗಳು.
ಫೋನ್ ಎಷ್ಟು ಕಡೆ ಫೋನ್ ಮಾಡ್ತಾರೆ ಅಂತ ಹೇಳೋಕ್ ಸಾಧ್ಯ ಇಲ್ಲ. ಆ ರೀತಿ ತಮ್ಮ ಹೋರಾಟವನ್ನು ಮಾಡಿ ಇವತ್ತು ಇದು ದೊಡ್ಡ ಈ ಭಾಗದ ಜನರಿಗೆ ಒಂದು ಹಬ್ಬವನ್ನ, ಕಂಬಳದ
ಅದು ಅವ್ರ ಪೇಜ್ ಟ್ಯಾಗ್ ಮಾಡಿಬಿಡು ಅಕ್ಕ. ಬೊಳಗ ಬೊಳಗ ಅವ್ರ ಪೇಜ್
ಒಂದು ರೌಂಡ್ ತಿರ್ಸುದು ಅದು.
ಹಬ್ಬವನ್ನ ಮಾಡಿ ತೋರಿಸ್ತಕ್ಕಂಥದ್ದಕ್ಕೆ ಅವರು ಮಾಡಿದ್ದಾರೆ.
ಈಗ ನೆನಪಿರುತ್ತೆ ಅದೇ ಕಡಿಕರ್ಗಳು ಯಾವ ಯಾವ್ದ್ರ ಫೋಟೋ ತೆಗೆದೆ, ಯಾವ ಫೋಟೋ ತೆಗೆದೆ.
ಈ ಭಾಗದ ಕಂಬಳೋತ್ಸವದ ಎಲ್ಲ ಜನರ ಪರ.
ಕರೆತ್ತ ಚೆನ್ನೈ ಕರೆತ್ತ ಕೋಣಿ ಮಂದಾರಬೆಟ್ಟು ರಿಚರ್ಡ್ ಡಿಸೋಜು.
ಬತ್ತು ಕಾಣೀಗ.